ಜೀವನಬೋಧ ಶಿಬಿರದಲ್ಲಿ ಮೊಸರು ಕಡೆದು ಬೆಣ್ಣೆ ತೆಗೆದು ತುಪ್ಪ ಮಾಡುವ ಒಂದು ಪ್ರಾತ್ಯಕ್ಷಿಕೆ ಮಕ್ಕಳಿಗೆ ಸರಿಯಾಗಿ ವಿವರಣೆ ಕೊಟ್ಟೊಂದು ಮಾಡುವಂಥ ಒಂದು ದೃಶ್ಯ. ಹಾಲಿಗೆ ಹೆಪ್ಪು ಹಾಕಿ ಮೊಸರು ಮಾಡಿ ಮೊಸರನ್ನು ಕಡೆದು ಬೆಣ್ಣೆ ತೆಗೆದು ತುಪ್ಪ ಮಾಡುವುದು. ಆಸಕ್ತಿ ಮಾಡಿದ್ದೇವೆ. ತುಪ್ಪಲ್ಲಿ ಬಹಳ ಬಹಳವಾದ ಮದ್ದಿನ ಗುಣ ಇದೆ. ಅದರಲ್ಲಿ
ಈಗ ನೋಡಿ, ಹಿಂದಾಣ ಕಾಲಲ್ಲಿ ಮನೆಯಲ್ಲಿ ಅಜ್ಜ ಕಾಲಂದ್ರೆ ಅಮ್ಮ.
ಇದೆಲ್ಲ ಬತ್ತಲ್ಲ. ಈಗ ಹಿಂದಣ ಕಾಲಲ್ಲೆಲ್ಲ ಉದಿಯಪ್ಪಗ ಅಮ್ಮಂದ್ರು ಅಜ್ಜಕ್ಕಳು ಎದ್ದು ಬೇಗನೆ ಉದಿಯಪ್ಪಗೆ ಎದ್ದು ಮೊಸರು ಕಡೋದು. ಹಾಗೆ ಮೊಸರು ಕಡುವಾಗ ಚಾಮಿದೇವರು ಚಾಮಿದೇವರು ಚಾಮಿ ಗೊತ್ತಿದ್ದಾನೆ, ಚಾಮಿದೇವರ ಪದ್ಯ ಹಾಡಿಕೊಂಡು ತಮಗೆ ಗೊತ್ತಿಪ್ಪ ಪದ್ಯಗಳೆಲ್ಲ ಹಾಡಿ ಮುಗಿಸಿಯಪ್ಪಗ ಈ ಬೋಚು ಎಲ್ಲ ಕಡದು ಕಡದು ಅದರಿಂದ ಬೆಣ್ಣೆ ಬತ್ ಹಾಗೆ ಹೇಳಿ ಈ ಇದಕ್ಕೆ ಬಳ್ಳಿಯ ಹಿಂಗೆ ಸುಂದು ಅಂತ. ರಾಜೀವಲೋಚನ ರಮಣನೆ ಬೆಳಗಾಯಿ ರಂಗನಾಯಕ ರಾಜೀವಲೋಚನ ರಮಣನೆ ಬೆಳಗಾಯಿ
ಹಲೋ. ಒಂದನೇ ಗುಂಪಿಂದ ಒಬ್ಬ ಹೇಳಿ, ಒಂದನೇ ಗುಂಪಿಂದ ಎದುರು ಎಲ್ಲಲ್ಲ ಮೆಲ್ಲಗೆ ಕಡೆಕು ಆ ಬಳ್ಳಿಯ ಗಟ್ಟಿಯಾಗಿ ಹಿಡ್ಕೊಳ್ಳಿ. ಎರಡು ಬಳ್ಳಿಗೆ ಒಬ್ಬೊಬ್ಬ ಇದ್ದವಲ್ಲೇ ಹೇಳಿಕೊಡ್ಲಿ.
ನಾನು ದೇವರಾಣಿ.
ಬೆಣ್ಣೆ ಕದ್ದಿಲ್ಲಮ್ಮ, ಎಲ್ಲ ಸೇರಿ ನನ್ನ ಬಾಯಿಗೆ ಬೆಣ್ಣೆಯ ಮೆತ್ತಿದರಮ್ಮ. ಅಮ್ಮ ನಾನು ದೇವರಾಣೆ, ಬೆಣ್ಣೆ ಕದ್ದಿಲ್ಲಮ್ಮ. ಅಮ್ಮ ನಾನು ದೇವರಾಣೆ, ಬೆಣ್ಣೆ ಕದ್ದಿಲ್ಲಮ್ಮ. ನೀನೇ ನೋಡು ಬೆಣ್ಣೆಗಡಿಗೆ, ನೀನೇ ನೋಡು ಬೆಣ್ಣೆಗಡಿಗೆ, ಸೂರಿನ ಇರುವಲ್ಲಿ. ನೀನೇ ನೋಡು ಬೆಣ್ಣೆಗಡಿಗೆ, ಸೂರಿನ ಇರುವಲ್ಲಿ. ಹೇಗೆ ತಾನೆ ತೆಗೆಯಲಿ ಅಮ್ಮ, ಹೇಗೆ ತಾನೆ ತೆಗೆಯಲಿ ಅಮ್ಮ, ನನ್ನ ಪುಟ್ಟ ಕೈಗಳಲ್ಲಿ. ಅಮ್ಮ ನಾನು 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 ಅಮ್ಮ ನಾನು ದೇವರಾಣಿ, ಬೆಣ್ಣೆ ಕದ್ದಿಲ್ಲಮ್ಮ. ಅಮ್ಮ ನಾನು ದೇವರಾಣಿ, ಬೆಣ್ಣೆ ಕದ್ದಿಲ್ಲಮ್ಮ. ಬೆಣ್ಣೆ ಮೆತ್ತಿದ ಕೈಯ ಬೆನ್ನ ಹಿಂದೆ ಮರುಗುತ್ತ, ನಾನು ದೇವರಾಣಿ, ಬೆಣ್ಣೆ ಕದ್ದಿಲ್ಲಮ್ಮ.
ಹೇಳು.
ಅಮ್ಮ ನಾನು ದೇವರಾಣಿ.
ಈಗ ಆಧುನಿಕ ಪದ್ಧತಿಯ ಮಥನದಲ್ಲಿ ಕಡಿಯುವಾಗ ಅದು ಕ್ಲಾಕ್ ವೈಸ್ ಅಥವಾ ಆಂಟಿ ಕ್ಲಾಕ್ ವೈಸ್ ಮಾತ್ರ ತಿರುಗುವುದು. ಹಳೆಯ ಕ್ರಮದಲ್ಲಿ ಹೀಗೆ ಕಡಿಯುವಾಗ ಕ್ಲಾಕ್ ವೈಸ್ಗೆ ಮೂರು ಸುತ್ತಾದ್ರೆ ಆಂಟಿ ಕ್ಲಾಕ್ ವೈಸ್ಗೆ ಮೂರು ಸುತ್ತು ತಿರುಗಬೇಕು. ಪಾಸಿಟಿವ್ ಎನರ್ಜಿ, ನೆಗೆಟಿವ್ ಎನರ್ಜಿ ಅಂತ ಇರ್ತದೆ. ಅದು ಸಮತೋಲನ ಆಗುದು ಆಚೆ ಸೈಡ್ ಈಚೆ ಸೈಡ್ಗೆ ತಿರುಗಿದೆ. ಈಗಿನ ಆಧುನಿಕ ಪದ್ಧತಿಯಲ್ಲಿ ಮೋಟ್ರಲ್ಲಿ ತಿರುಗುವ ಕಾರಣ ಒಂದ ಕ್ಲಾಕ್ ವೈಸ್ಗೆ ತಿರುಗುತ್ತದೆ, ಇಲ್ಲಾಂದ್ರೆ ಆಂಟಿ ಕ್ಲಾಕ್ ವೈಸ್ಗೆ ತಿರುಗುತ್ತದೆ. ಅದೇ ತಪ್ಪು. ಇದು ಸರಿಯಾದ ನಿಯಮ. ಮರದ ಮಂತಿನಲ್ಲಿ ಕಡಿದಾಗ ಮೊಸರು ಬಿಸಿ ಆಗುವುದಿಲ್ಲ, ಒಳ್ಳೆ ಬೆಣ್ಣೆ ಬರ್ತದೆ. ಹಳೆ ಪದ್ಧತಿಯಲ್ಲಿ ಅದರ ಸರಿಯಾದ ಸಾರ ಇರುವಂತ ವ್ಯವಸ್ಥೆ ಮಾಡಿಟ್ಟಿದ್ದಾರೆ. ಅದನ್ನು ನಾವು ಮುಂದುವರಿಸಬೇಕಾಗಿದೆ. ಮೌಲ್ಯ ಜಾಸ್ತಿ ಆರೋಗ್ಯ ಪ್ರಪಂಚದಲ್ಲಿ ಇದ್ದರೆ ದೇಸಿ ಗೋವಿನ ತುಪ್ಪ ಮಾತ್ರ. ಮತ್ತೆ ಮತ್ತೆ ಗರುಡವಾಹನ ದುರಿತದಲ್ಲನ ಹರಿ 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 ಎಂದಿಗಾವುದು ನಿನ್ನ ದರ್ಶನ, ಪುರಂದರೇಶನೋ ಹರಿ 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 ಹರಿ. ಉದಯ ಕಾಲದೋಳೆದ್ದು ಗೋಪಿಯು ನದಿಯ ಬಸಿಯುತ್ತಾ ಹರಿಯ ನೆನೆಯುತ್ತಾ ಹರಿ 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 ಹರಿ.
ಗೋಪಾಲ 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 ವಾಸುದೇವನಂದನ ಗೋಪಾಲ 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 ನವನಿತ ಚೋರ ಗೋಪಾಲ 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 ರಾಧೇಶ್ಯಾಮ ಗೋಪಾಲ ಗೋಪಾಲ ಗೋಪಾಲ.
ಇದ ಇದು ಈಗ ಕಡದ ಬೆಣ್ಣೆ, ಇದು ನಿನ್ನೆ ಕಡದು ಕಡದ ಮಡಗಿದ ಬೆಣ್ಣೆ. ಸೆಕೆಗಾಲಕ್ಕೆ ಬೆಣ್ಣೆ ಕಲೆಕ್ಟ್ ಮಾಡೋ ಕಷ್ಟ ಆಯ್ತು, ಚೂರು ಐಸ್ ವಾಟರ್ ಹಾಕಿ ಈಗ ಬೆಣ್ಣೆ ಕಲೆಕ್ಟ್ ಮಾಡಿದ್ದು. ಇದು ಇಂಧನ ಫ್ರೆಶ್, ಇದು ನಿನ್ನದು ನೀರ ಬರ್ತಿದ್ದಾರೆ. ಹಾಗಾಗಿ ಸ್ಟವಿನ ಹತ್ರದಿಂದ ಒಂದು ಮಿನಿಟ್ ದೂರ ನಿಲ್ಲಿ. ನಿಮಗೆ ನೋಡ್ಲೆ ಎಲ್ಲರಿಗೂ ಅವಕಾಶ ಕೊಟ್ಟು ಮತ್ತೆ ನಿಂಗೆ ಮಾಡಿ ತುಪ್ಪ ಮಾಡಿದ್ದರೆಲ್ಲ ವಿಡಿಯೋ ಮಾಡಿ ನಿಂಗೆ ಮನೆಗೆ ಕಳಿಸುವುದು. ಓಕೆ, ಕ್ವಾಲಿಟಿಯಾಗಿ ಬಾರ ಸಣ್ಣ ಕಿಚ್ಚಿಲಿ ಮಿನಿಮಮ್ ಹತ್ತು ನಿಮಿಷದ ಮೊದಲು ತುಪ್ಪ ಮಾಡಿ ತಗವಲಾಗ ಅದರಿಂದ ಜಾಸ್ತಿಯೇ ಹೊತ್ತು ಮಾಡಿ. ನಂತರ ಸಣ್ಣ ಕಿಚ್ಚಿಲಿ ಒಂದು ಹತ್ತು ನಿಮಿಷ ಆದರೂ ಬಿಸಿಯಾಗಿ ಹೊಡಿದ್ರೆ ಒಳ್ಳೆ ತುಪ್ಪ ಆಗ್ತದೆ. ಇದು ಇಂದೀಗ ಕಡದ ಬೆಣ್ಣೆ, ಇದು ನಿನ್ನೆ ಕಡದ. ಸರಿಯಾದ ಪಾಕ ತುಪ್ಪದ್ದು ಹೆಂಗೆ ಹೇಳಿದರೆ ಅರ್ಧ ನೀರು ಅರ್ಧ ಗಟ್ಟಿ ಮಿಲ್ಲೆಕು. ಒಂದರಿ ತುಪ್ಪ ಮಾಡಿದ್ದರ ಪುನಃ ಪುನಃ ಬಿಸಿ ಮಾಡಿ ತಿಂಬಲಾಗ ತುಪ್ಪದಿಂದ ಅದಕ್ಕೆ ಏನು ಗುಣ ಸಿಕ್ಕ. ಒಂದರಿ ಬಿಸಿ ಮಾಡಿದ ತುಪ್ಪ ಇದ್ದರೆ ಎರಡನೇ ಆತಪ ಹಾಗೆ ಆತೊಳೆ ಗಟ್ಟಿ ಇದ್ದರೆ ಗಟ್ಟಿಯ ಕೈಲಿಯೇ ಹೊಡಿ ಮಾಡಿ, ಎರಡನೇ ಬಿಸಿ ಮಾಡಿ ತೊಳೆದರೆ ಅದರ ತುಪ್ಪದ ಕ್ವಾಲಿಟಿ ಐವತ್ತಕ್ಕೆ ಐವತ್ತು ನಷ್ಟ ಆಗುತ್ತೆ. ವರ್ಷದ ಕ್ಯಾಂಪಿಗೆ ನಿಮಗೆ ಇದರ ಒಂದು ದಿನದ ಸಂಪೂರ್ಣ ಕಾರ್ಯಾಗಾರ ತುಪ್ಪದ ಬಗ್ಗೆ ನಿಮಗೆ ಮಾಡಿಕೊಟ್ಟಿದ್ದು ಬೇಕಾದ್ರೆ ಬಪ್ಪಳ ಬಪ್ಪ ವರ್ಷದ ಜೀವನಬೋಧ ಶಿಬಿರಲ್ಲಿ ಒಂದು ದಿನ ಇಡೀ ತುಪ್ಪದ ಐಟಮೇ ಮಾಡಿಕೊಡ್ತಾ ಇದ್ದೆ ಆಯ್ತಾ.